ನಮ್ಗೆಲ್ರಿಗೂ ಕಾಡುವಂಥ ಒಂದು ಪ್ರಶ್ನೆ, ನಾವು ಮಕ್ಕಳನ್ನ ಹೇಗೆ ವರ್ತಿಸ್ಕೊಳ್ಬೇಕು, ಮಕ್ಕಳು ಏನಾದರೂ ಒಳ್ಳೆ ವಿಚಾರ ಮಾಡಿದ್ರೆ ನಾವು ಅದಕ್ಕೆ ಹೇಗೆ ಸ್ಪಂದಿಸ್ಬೇಕು ಅನ್ನೋದು. ಯಾಕೆಂದರೆ ನಮಗೆ ಹಿಂದಿನಿಂದ ಒಂದು ಮಾತನ್ನು ಎಲ್ಲರೂ ಹೇಳ್ಕೊಂಡು ಬಂದಿದ್ದಾರೆ, ಆ, ತಂದೆ ತಾಯಿಯರಾದವರು ಮಕ್ಕಳನ್ನು ಹೊಗಳಬಾರ್ದು, ಮಕ್ಕಳಿಗೆ ಹೊಗಳಿದಷ್ಟು ಅವರು ಅವರಿಗೆ ಅಹಂಕಾರ ಜಾಸ್ತಿ ಆಗತ್ತೆ, ಅವರು ತಪ್ಪು ಮಾಡಿದಾಗ ತೋರಿಸ್ಕೊಡ್ಬೇಕು, ಒಳ್ಳೆ ವಿಚಾರ ಮಾಡಿದಾಗ ಸುಮ್ಮನೆ ಇರಬೇಕು. ಏಕೆಂದರೆ ನಾವು ಹೆಚ್ಚು ಮಕ್ಕಳನ್ನು ಹೊಗಳ್ತಾ ಬಂದರೆ, ಎಲ್ಲರ ಮುಂದೆ ಹೊಗಳ್ತಾ ಬಂದರೆ ಅವರಿಗೆ ಅಹಂಕಾರ ಬರೋ ಸಾಧ್ಯತೆ ಇದೆ ಅಂಥೇಳಿ ನಮ್ಮ ಎಲ್ಲ ಸಂಸ್ಕೃತಿಗಳಲ್ಲಿ ಇದನ್ನು ಬಹಳ ಹಿಂದಿನಿಂದಲೂ ಇದನ್ನು ಅಭ್ಯಾಸ ಮಾಡ್ಕೊಂಡು ಬಂದಿದ್ದುಂಟು. ಆದರೆ ಮನಃಶಾಸ್ತ್ರದ ಪ್ರಕಾರ ಇದು ಅಂಥ ಒಳ್ಳೆ ಗುಣ ಅಲ್ಲ. ಯಾಕೆ ಅಂತಂದರೆ ತಂದೆ ತಾಯಿಯರಾದವರು ಮಕ್ಕಳ ಒಳ್ಳೆಯ ಗುಣಗಳನ್ನು ಎತ್ತಿ ಹಿಡಿದಾಗ ಮಕ್ಕಳಿಗೆ ಅದರ ಜೊತೆಗೆ ಒಂದು ದೊಡ್ಡ ಉತ್ಸಾಹ ಸಿಗತ್ತೆ ಮತ್ತು motivation ಸಿಗತ್ತೆ. ನಾನು ಇಂಥ ಕೆಲಸಗಳನ್ನು ಇನ್ನೂ ಹೆಚ್ಚು ಹೆಚ್ಚು ಮಾಡಬೇಕು ಅನ್ನುವಂಥ ಒಂದು ಮಾದರಿ ಕೂಡ ಮಕ್ಕಳಿಗೆ ಸಿಗತ್ತೆ. ಹಾಗಾಗಿ ಮಕ್ಕಳ ಒಳ್ಳೆ ಗುಣಗಳನ್ನು ಅವರು ಒಳ್ಳೆ ವಿಚಾರ ಮಾಡಿದಾಗ ಚಿಕ್ಕ ಪುಟ್ಟ ಒಳ್ಳೆ ವಿಚಾರಗಳನ್ನು ತಂದೆ ತಾಯಿಯರಾದವರು ಅದನ್ನು ಎತ್ತಿ ಹಿಡಿಬೇಕು. ಇದನ್ನು ಸಂಸ್ಕೃತದಲ್ಲೂ ಹೇಳಿದ್ದುಂಟಲ್ಲ, ಪರಗುಣ ಪರಮಾಣೂನ್ ಪರ್ವತೀಕೃತ್ಯ ನಿತ್ಯಂ ಅಂತ. ಬೇರೆಯವರಲ್ಲಿರುವಂಥ ಚಿಕ್ಕ ಚಿಕ್ಕ ಒಳ್ಳೆ ಗುಣಗಳನ್ನು ಕೂಡ ನಾವು ದೊಡ್ಡದನ್ನಾಗಿ ಮಾಡಿ ಹೇಳಬೇಕು ಅಂತ ಹೇಳ್ತಾರೆ. ಅಂಥದ್ರಲ್ಲಿ ಮಕ್ಕಳು ಒಳ್ಳೆಯ ಗುಣಗಳನ್ನು ತೋರಿಸಿದಾಗ ತಂದೆ ತಾಯಿಯರಾದವರು ಸಹಜವಾಗಿ ಅದನ್ನು ಗುರುತಿಸ್ಬೇಕಾಗತ್ತೆ ಮತ್ತು ಅದಕ್ಕೆ ತಕ್ಕಂತಹ ಒಂದು ಬಹುಮಾನವನ್ನು ಕೂಡ ಕೊಡಬೇಕಾಗತ್ತೆ. ಇದನ್ನು ಸೈಕಾಲಜಿನಲ್ಲಿ ಪಾಸಿಟಿವ್ ರೀಇನ್ಫೋರ್ಸ್ಮೆಂಟ್ ಅಂತ ಕರೀತಾರೆ. ಅಂದರೆ ನಮಗೆ ಅನುಕೂಲಕರವಾದಂಥ ಅಥವಾ ಮಕ್ಕಳ ಏಳಿಗೆಗೆ ಅನುಕೂಲಕರವಾದಂಥ ಒಂದು ನಡವಳಿಕೆಯನ್ನು ಮಕ್ಕಳು ತೋರಿಸಿದ್ರೆ ಆವಾಗ ನಾವು ಅವರಿಗೆ ರೀಇನ್ಫೋರ್ಸ್ ಮಾಡಬೇಕಾಗತ್ತೆ, ಅವರಿಗೆ ಏನಾದರೂ ಒಂದು ಚಿಕ್ಕ ಪುಟ್ಟ ಬಹುಮಾನವನ್ನು ಕೊಡಬೇಕಾಗತ್ತೆ. ಈಗ ಬಹುಮಾನ ಅಂದ ಕೂಡಲೇ ನಾವು ಅದೊಂದು ವಸ್ತು ರೂಪದಲ್ಲೇ ಕೊಡಬೇಕು ಅಂತ ಇಲ್ಲ, ಅವ್ರನ್ನ ಹೊಗಳೋದು ಕೂಡ ಒಂದು ಬಹುಮಾನ. ನಾಲ್ಕು ಜನರ ಮುಂದೆ ಇಂಥ ಸಾಧನೆ ಮಾಡಿದಾನೆ ಅಂತ ಹೇಳಿ ಅವರಿಗೆ ಗೌರವ ಕೊಡೋದು ಕೂಡ ಒಂದು ಬಹುಮಾನ, ಅವರಿಗೆ ಅಟೆನ್ಷನ್ ಕೊಡೋದು ಕೂಡ ಒಂದು ಬಹುಮಾನ. ಉದಾಹರಣೆಗೆ ಒಂದು ಪುಟ್ಟ ಮಗು ಆಗಷ್ಟೇ ಮಾತು ಕಲಿತಾ ಇದೆ, ಅಂಥ ಮಗು ಅಮ್ಮ ಅಂತ ಹೇಳಿದ್ರೆ ಅಥವಾ ಇನ್ನೇನೋ ಅಜ್ಜಿ ಅಂತ ಹೇಳಿದ್ರೆ, ತಾತ ಅಂತ ಹೇಳಿದ್ರೆ ಮನೆಯವರೆಲ್ಲ ಚಪ್ಪಾಳೆ ತಟ್ಟಿ ಖುಷಿ ಪಟ್ಟಾಗ ಆ ಮಗು ಇನ್ನಷ್ಟು ಮಾತಾಡಲಿಕ್ಕೆ ಪ್ರಯತ್ನ ಪಡುತ್ತೆ. ಅದರಿಂದ ಅದರ ಭಾಷಾ ಜ್ಞಾನ, ಭಾಷಾ ಸಾಮರ್ಥ್ಯ ಬೆಳೀತಾ ಬೆಳೀತಾ ಹೋಗುತ್ತೆ. ಹೀಗೆ ಮಕ್ಕಳಿಗೆ ಎಷ್ಟು ನಾವು ಪ್ರೋತ್ಸಾಹ ಕೊಡ್ತೇವೋ ಅಷ್ಟು ಅವರು ಆ ಒಳ್ಳೆ ಗುಣಗಳನ್ನು ಹೊರಗಡೆ ತೋರಿಸ್ಲಿಕ್ಕೆ ಶುರು ಮಾಡ್ತಾರೆ. ಹಾಗಾಗಿ ತಂದೆ ತಾಯಿಯರಾದವರು ಮಕ್ಕಳ ಒಳ್ಳೆ ಗುಣವನ್ನ ಹೆಚ್ಚಿಸ್ಬೇಕು ಅಂತಿದ್ರೆ, ಅವರ ಒಳ್ಳೆ ಗುಣಗಳು ಇನ್ನಷ್ಟು ಜಾಸ್ತಿ ಮಾಡಬೇಕು ಅಂತಿದ್ರೆ, ಅಥವಾ ಅವರಲ್ಲಿರೋ ಕಲೆ, ಅವರಲ್ಲಿರೋ ಸಾಮರ್ಥ್ಯವನ್ನ ಮತ್ತಷ್ಟು ಜಾಸ್ತಿ ಮಾಡಬೇಕು ಅಂತಿದ್ರೆ ಅದಕ್ಕೆ ಒಳ್ಳೆ ದಾರಿ ಪಾಸಿಟಿವ್ ರೀಇನ್ಫೋರ್ಸ್ಮೆಂಟ್.
ಅವರಿಗೆ ಯಾವುದಾದ್ರೂ ಒಂದು ರೀತಿಯಲ್ಲಿ ಅವರಿಗೆ ಬಹುಮಾನವನ್ನು ಅಥವಾ ರೆಕಗ್ನಿಷನನ್ನು ನಾವು ತಲುಪಿಸ್ಬೇಕಾಗತ್ತೆ. ಹೀಗೆ ಮಾಡಿದಾಗ ಮಕ್ಕಳ ಮನಸ್ಸು ಕೂಡ ಸಮೃದ್ಧವಾಗುತ್ತೆ, ಜೊತೆಗೆ ಅವರು ಅಂಥ ಒಳ್ಳೆ ಗುಣಗಳನ್ನು ಮತ್ತಷ್ಟು ಮತ್ತಷ್ಟು ಮಾಡಲಿಕ್ಕೆ ಪ್ರಯತ್ನ ಪಡ್ತಾರೆ. ಹಾಗಾಗಿ ಪಾಸಿಟಿವ್ ಪೇರೆಂಟಿಂಗ್ನ ಮುಖ್ಯವಾದ ಅಂಶ ಪಾಸಿಟಿವ್ ರೀಇನ್ಫೋರ್ಸ್ಮೆಂಟ್. ಇಲ್ಲಿ ಒಂದು ವಿಚಾರವನ್ನು ನಾವು ಬಹಳ ಸೂಕ್ಷ್ಮವಾಗಿ ಗಮನಿಸಬೇಕಾಗತ್ತೆ. ನಾವು ಎಷ್ಟೋ ಸಲ ಮಕ್ಕಳಿಗೆ ಬಹುಮಾನ ಅನ್ನೋ ಅರ್ಥದಲ್ಲಿ ಏನೇನನ್ನೋ ತಂದು ಕೊಡ್ತೇವೆ. ಉದಾಹರಣೆಗೆ ನನ್ನ ಮಗ ಸೆಕೆಂಡ್ ಕ್ಲಾಸ್ನಲ್ಲಿ ಪಾಸಾದ ಅಥವಾ ಫಿಫ್ತ್ ಸ್ಟ್ಯಾಂಡರ್ಡ್ ಪಾಸಾದ, ಏಯ್ತ್ ಸ್ಟ್ಯಾಂಡರ್ಡ್ ಪಾಸಾದ ಅಂತ ಹೇಳಿ ನಾವು ಅವರಿಗೆ ಆಟ ಸಾಮಾನು ಕೊಡಿಸೋದುಂಟು, ಪೆನ್ನು ಪೆನ್ಸಿಲ್ ಕೊಡಿಸೋದುಂಟು, ಪುಸ್ತಕ ಕೊಡಿಸೋದುಂಟು, ಹೀಗೆ ಏನೇನೋ ಮಾಡ್ತಿರ್ತೇವೆ. ಆದರೆ ಮಕ್ಕಳಿಗೆ ಯಾವ್ದು ಇಷ್ಟ ಇದೆ ಅಂತ ನಾವು ಗಮನಿಸಿದ್ವಾ? ಮಕ್ಕಳಿಗೆ ಇದು ಕೊಡೋದ್ರಿಂದ ಯಾವುದು ಸಹಾಯ ಆಗತ್ತೆ ಅಂತ ಗಮನಿಸಿದ್ವಾ? ಇಲ್ಲ. ಆದ್ರಿಂದ ಪಾಸಿಟಿವ್ ರೀಇನ್ಫೋರ್ಸ್ಮೆಂಟ್ ಅಂತ ಕೊಡಬೇಕಿದ್ರೆ ಯಾವುದನ್ನು ಕೊಡೋದ್ರಿಂದ ಮಕ್ಕಳಿಗೂ ಸಂತೋಷ ಆಗತ್ತೆ ಅದನ್ನು ನಾವು ಗಮನಿಸಿ ಕೊಡಬೇಕಾಗತ್ತೆ. ಹಾಗೆ ಅಂತ ಹೇಳಿ ಮಕ್ಕಳು ಕೇಳಿದ್ದನ್ನೆಲ್ಲ ಕೊಡಬೇಕು ಅನ್ನೋದು ತಾತ್ಪರ್ಯ ಅಲ್ಲ. ಯಾಕೆಂದ್ರೆ ಅವ್ರು ಕೇಳಿದ್ದನ್ನೆಲ್ಲ ಕೊಡಿಸ್ತಾ ಹೋದ್ರೆ ಅವರಿಗೆ ಒಳ್ಳೇದು ಯಾವುದು ಕೆಟ್ಟದ್ದು ಯಾವುದು ಗೊತ್ತಾಗದೆ ಕೆಟ್ಟ ವಿಚಾರಗಳನ್ನು ಬೇಕು ಅಂತ ಶುರು ಮಾಡ್ತಾರೆ. ಉದಾಹರಣೆಗೆ ಮೊಬೈಲ್ ಕೊಡಿ ಅಂತ ಕೇಳ್ತಾರೆ. ನಾವು ಒಮ್ಮೆ ಮೊಬೈಲನ್ನು ಮಕ್ಕಳ ಕೈ ಕೊಟ್ಟರೆ ಅವ್ರು ಅದನ್ನೇ ಬಳಸ್ಕೊಂಡು ಬಳಸ್ಕೊಂಡು ಮೊಬೈಲ್ಗೆ ಅಡಿಕ್ಟ್ ಆಗೋ ಸಾಧ್ಯತೆಗಳು ಇರುತ್ತೆ. ಹಾಗಾಗಿ ಪಾಸಿಟಿವ್ ರೀಇನ್ಫೋರ್ಸ್ಮೆಂಟ್ ಅಂತಂದ್ರೆ ಯಾವುದನ್ನು ಕೊಡೋದ್ರಿಂದ ಮಕ್ಕಳಿಗೂ ಅನುಕೂಲ ಆಗುತ್ತೆ, ಮಕ್ಕಳಿಗೆ ಇಷ್ಟ ಆಗುತ್ತೆ ಮತ್ತು ಅದರಿಂದ ಮಕ್ಕಳಿಗೆ ಸಹಾಯ ಆಗುತ್ತೆ. ಇಂಥದನ್ನೆಲ್ಲ ನೋಡಿಕೊಂಡು ನಾವು ರೀಇನ್ಫೋರ್ಸ್ಮೆಂಟನ್ನು ಮಕ್ಕಳಿಗೆ ಕೊಡಬೇಕಾಗತ್ತೆ. ಹೀಗೆ ಪಾಸಿಟಿವ್ ರೀಇನ್ಫೋರ್ಸ್ಮೆಂಟಿಂದಾಗಿ ಮಕ್ಕಳ ಗುಣಗಳು ವೃದ್ಧಿಯಾಗೋದಷ್ಟೇ ಅಲ್ಲದೆ ಮಕ್ಕಳು ಮತ್ತು ತಂದೆ ತಾಯಿಯರ ಮಧ್ಯೆ ಇರುವಂಥ ಒಂದು ಬಾಂಧವ್ಯ ಕೂಡ ಹೆಚ್ಚಾಗಿ ಹೋಗ್ತಾ ಹೋಗುತ್ತೆ. ಬಾಂಧವ್ಯದ ಜೊತೆಗೆ ಆ ಪಾಸಿಟಿವ್ ಪೇರೆಂಟಿಂಗ್ ಅಂತ ನಾವೇನು ಕರಿತೇವೆ, ಪೋಷಕತ್ವದಲ್ಲಿರುವಂತಹ ಒಂದು ಸುಂದರ ಕ್ಷಣಗಳು ಕೂಡ ಹೊರಗೆ ಬರ್ತಾ ಹೋಗುತ್ತೆ. ನಮ್ಮಲ್ಲಿ ಎಷ್ಟೋ ಜನರಿಗೆ ಈ ಅನುಭವ ಇದೆ. ನಮಗೆ ಮೊದಲನೇ ಸಲ ನನ್ನ ತಂದೆ ತಾಯಿ ಸೈಕಲ್ ಕೊಡಿಸಿದ್ದು, ಅಥವಾ ಮೊದಲನೇ ಸಲ ನಮ್ಮ ತಂದೆ ತಾಯಿ ಯಾವುದೊಂದು ಕಂಪ್ಯೂಟರ್ ಕೊಡಿಸಿದ್ದು, ಮೊಬೈಲ್ ಕೊಡಿಸಿದ್ದು, ವಾಚ್ ಕೊಡಿಸಿದ್ದು, ಈ ಥರದ್ದು ಏನೇನೋ ನಮ್ಮ ಏನು ಒಂದು ಮೆಮೊರಿಗಳೆಲ್ಲ ಇದೆ. ಈ ಎಲ್ಲ ನಮ್ಮ ಹಿಂದಿನ ಆ ಅನುಭವಗಳನ್ನು ಕ್ರೋಢೀಕರಿಸಿದಾಗ ಆ ಇಡೀ ಅನುಭವವೇ ಒಂದು ಸುಂದರ ಕ್ಷಣವಾಗಿ ಮಾರ್ಪಾಟಾಗುತ್ತೆ. ಹಾಗಾಗಿ ಈ ಕೇವಲ ಪಾಸಿಟಿವ್ ಪೇರೆಂಟಿಂಗನ್ನು ಮಾತ್ರ ಮನಸ್ಸಲ್ಲಿ ಇಟ್ಕೊಳ್ಳದೆ ಇಡೀ ಅನುಭವವನ್ನೇ ನಾವು ಚೆನ್ನಾಗಿ ಮಾರ್ಪಾಡು ಮಾಡ್ ಮಾಡಲಿಕ್ಕೆ ಬೇಕಾಗಿರುವಂಥ ಒಂದು ಒಳ್ಳೆಯ ಸಾಧನ ಅಂತ ಹೇಳಿದರೆ ಅದು ಈ ಪಾಸಿಟಿವ್ ರೀಇನ್ಫೋರ್ಸ್ಮೆಂಟ್. ಇದನ್ನು ತಂದೆ ತಾಯಿಯರಾದವರು ಬಹಳ ಎಚ್ಚರಿಕೆಯಿಂದ ಲೆಕ್ಕಾಚಾರ ಹಾಕಿ ಮತ್ತು ಚೆನ್ನಾಗಿ ಮನಃಪೂರ್ವಕವಾಗಿ ಮಕ್ಕಳಿಗೆ ಅದನ್ನು ಕೊಡೋದ್ರಿಂದ ಒಂದು ಅವರನ್ನು ಹೊಗಳೋ ಮುಖಾಂತರ ಅಥವಾ ಯಾವುದಾದ್ರೂ ಒಂದು ವಸ್ತುವನ್ನು ಕೊಡೋ ಮುಖಾಂತರ ಮಕ್ಕಳ ಒಳ್ಳೆ ಗುಣಗಳನ್ನು ನಾವು ಇನ್ನಷ್ಟು ಬಲಪಡಿಸಬಹುದು. ಅದರಿಂದ ಮಕ್ಕಳಿಗೂ ಕೂಡ ಬಹಳ ಸಂತೋಷ ಉಂಟಾಗುತ್ತೆ. ಹೀಗೆ ಪಾಸಿಟಿವ್ ಪೇರೆಂಟಿಂಗಿಗೆ ಮುಖ್ಯವಾದ ಇನ್ನೊಂದು ಸೂತ್ರ ಪಾಸಿಟಿವ್ ರೀಇನ್ಫೋರ್ಸ್ಮೆಂಟ್.